ನಮಸ್ತೆ ಎಲ್ರಿಗೂ. ಇವತ್ತು ನಾನು ಮಕ್ಕಳ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಅಂದರೆ ದೊಡ್ಡ ಮಕ್ಕಳ ತನಕನೂ ತುಂಬಾ ನಾವು ಹೇಳಿದ ಮಾತು ಕೇಳೋದಿಲ್ಲ, ತುಂಬ ಹಠ ಮಾಡ್ತಾರೆ ಅಥವಾ ಏನು ದಾರಿ ತಪ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ತುಂಬ ಕೇಳಿ ಬರ್ತಾ ಇದ್ದಾವೆ. ಅಥವಾ ನಾವು ನೋಡ್ತಾ ಇದ್ವಿ, ನಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು, ನಮ್ಮ ಮನೆಯಲ್ಲೇ ಆಗಿರ್ಬೋದು, ಎಲ್ಲನೂ ನೋಡ್ತಾ ಇರ್ತೀವಿ. ಆದರೆ ಇದಕ್ಕೆ ಪರಿಹಾರ ಏನು, ಅದಕ್ಕೆ ಇದು ಎಲ್ಲಿಂದ ಬದಲಾಗಿದೆ, ಯಾಕೆ ಹೀಗಾಗ್ತಿದೆ ಎಲ್ಲದನ್ನು ನಾವು ಕೂಲಂಕುಷವಾಗಿ ಯೋಚಿಸಿದಾಗ ನಮ್ಮಿಂದಲೇ ತಪ್ಪು ನಡೀತಿದೆ, ತಂದೆ ತಾಯಿಗಳಿಂದಲೇ ತಪ್ಪು ನಡೀತಾ ಇದೆ. ಹಾಗಾಗಿ ಮಕ್ಕಳು ದಾರಿ ತಪ್ಪೋದು ಸಹಜ. ಈಗ ತಂದೆ ತಾಯಿ ತಪ್ಪು ಮಾಡದೇ ಇದ್ದರೂ ಕೂಡ ಮಕ್ಕಳಿಗೆ ದಾರಿ ತಪ್ಪೋದಕ್ಕೆ ತುಂಬ ಬೇರೆ ಬೇರೆ ಆಪ್ಷನ್ಗಳಿದ್ದಾವೆ. ನಮಗಿರಲಿಲ್ಲ ಟಿ ವಿ ಆಗಿರ್ಬೋದು, ಮೊಬೈಲು, ಅದು ಇದು ಅಂತ ಸಿಕ್ಕಾಪಟ್ಟೆ ಆಪ್ಷನ್ಗಳಿದ್ದಾವೆ. ನಮಗೆ ಆ ಕಾಲದಲ್ಲಿ ಇರಲಿಲ್ಲ. ಹಾಗಾಗಿ ನಾವು ಮನೆ ಬಿಟ್ಟರೆ ಸ್ಕೂಲು ಅಥವಾ ಫ್ರೆಂಡ್ಸ್ ಜೊತೆ ಆಟ ಅಷ್ಟು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ನಮಗೆ. ಈಗ ಹಾಗಲ್ಲ. ಹಾಗಾಗಿ ನಾವು ಆದಷ್ಟು ಮಕ್ಕಳನ್ನು ನಮ್ಮ ಸರ್ಕಲ್ನೊಳಗೆ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಹೇಗೆ ಅಂತಂದರೆ ಜಾಸ್ತಿ ಅವ್ರ ಜೊತೆ ಮಾತಾಡೋಕ್ಕೆ, ಅವರು ನಮ್ಮ ಜೊತೆ ಜಾಸ್ತಿ ಮಾತಾಡೋ ಥರ ನಾವು ಟೈಮನ್ನು ಕ್ರಿಯೇಟ್ ಮಾಡ್ಕೋಬೇಕು. ಅಂದರೆ ಅವ್ರು ಏನಾದರೂ ಮಾತಾಡ್ತಾ ಇದ್ದಾಗ ತುಂಬ ನಾವು ಗಮನದಿಂದ ಕೇಳ್ತಾ ಕೇಳಬೇಕು ಅವ್ರ ಮಾತುಗಳನ್ನು. ಏನೇ ಮಾತಾಡಲಿ, ಏನೇ ಹೇಳಲಿ, ಆಗ ಪ್ರತಿದಿನ ಕೂಡ ಸ್ಕೂಲಲ್ಲಿ ಏನು ನಡೀತು, ಏನಾಯಿತು, ಅವರಲ್ಲಿ ಏನಾಗ್ತಿದೆ ಎಲ್ಲವನ್ನು ನಮ್ಮ ಹತ್ರ ಹೇಳ್ಕೊತಾರೆ. ಇದು ನನ್ನ ಸ್ವಂತ ಅನುಭವ, ಅದಕ್ಕೋಸ್ಕರ ನಾನು ಈ ವಿಷಯನ ಮಾತಾಡ್ತಾ ಇದ್ದೀನಿ. ಮಕ್ಕಳು ಅವರಿಗೆ ನಾವು ಎಷ್ಟು ಸಮಯವನ್ನು ಕೊಡ್ತೀವಿ ಅವರಷ್ಟೇ ನಮ್ಮ ಮಾತನ್ನು ಪಾಲಿಸ್ತಾರೆ. ಅವರಿಗೂ ಅನ್ಸೋಕ್ಕೆ ಶುರುವಾಗುತ್ತೆ ಒಂದು ಕಂಫರ್ಟಬಲ್ ಫೀಲ್, ಅಪ್ಪ ಅಮ್ಮನಿಂದ ಸಿಗುವಂಥ ಕಂಫರ್ಟಬಲ್ ಫೀಲ್ ಸಿಕ್ಕಿಲ್ಲ ಅಂತಂದರೆ ಬೇರೆ ಹುಡ್ಕೊಂಡು ಹೋಗ್ಬಿಡ್ತಾರೆ. ಆನ್ಲೈನ್ ಗೇಮ್ ಆಗಿರ್ಬೋದು ಅಥವಾ ಪ್ರೀತಿ ಪ್ರೇಮ ಅಂತ ದೊಡ್ಡ ಆದಮೇಲೆ ಪ್ರೀತಿ ಪ್ರೇಮ ಅದು ಇದು ಅಂತ ತಪ್ಪು ದಾರಿ ಹಿಡಿಯೋದಾಗಿರ್ಬೋದು, ಎಲ್ಲವೂ ಅಲ್ಲಿ ನಾವು ಅಪ್ಪ ಅಮ್ಮ ಕಂಫರ್ಟಬಲ್ ಝೋನ್ ಆಗಿರ್ಬೋದು ಅಥವಾ ಅವರಿಗೆ ಸಮಯವನ್ನು ಕೊಡದೇ ಇರೋ ಅಂಥ ಸಂದರ್ಭದಲ್ಲಿ ಇಂಥವುಗಳಾಗ್ತವೆ. ಒಂದು ಏಯ್ಟಿ ಪರ್ಸೆಂಟ್ ಹೀಗೆ ಆಗಿರ್ತವೆ. ಅಂದರೆ ಈಗ ತಂದೆ ತಾಯಿ ಕೆಲ್ಸಕ್ಕೆ ಹೋಗಿರ್ತಾರೆ, ಸಂಜೆ ಬಂದು ಅವ್ರದ್ದೇ ಅವ್ರದ್ದು ಕೆಲಸ ಇರುತ್ತೆ, ಮನೆ ಕೆಲಸ ಅದು ಇದು ತುಂಬ ಕಿರಿಕಿರಿ, ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ಅವ್ರು ಏನಾದರೂ ಕೇಳಿದಾಗ ಸಿಡುಕೋದು ಅದೆಲ್ಲ ಮಾಡಿದ್ರೆ ಮಕ್ಕಳಿಗೆ ಅದರ ಅರಿವಿರೋದಿಲ್ಲ. ಇವರು ಆಚೆ ಕೆಲಸ ಮಾಡಿ ಬರ್ತಾರೆ, ಸುಸ್ತಾಗಿರುತ್ತೆ, ಅದು ಯಾವುದ್ರ ಬಗ್ಗೆನೂ ಅವ್ರಿಗೆ ಅರಿವಿರೋದಿಲ್ಲ. ಹಾಗಾಗಿ ನಾವು ಇದಕ್ಕೆ ಹೊಂದ್ಕೊಳ್ಬೇಕು. ಮಕ್ಕಳಿಗೆ ಆದಷ್ಟು ನಾವು ಕೆಲಸ ಮಾಡ್ತಾ ಮಾಡ್ತಾನೆ ಅಲ್ಲೇ ಕೂತ್ಕೊಂಡ್ಬಿಡು, ಇಲ್ಲೇ ಬಂದು ಮಾತಾಡ್ತಾ ಇರೋ, ನನಗೆ ಅಲ್ಲಿ ಕೇಳಿಸೋದಿಲ್ಲ, ನನ್ನ ಕೆಲಸ ಇದೆ, ಆ ಥರ. ಅಥವಾ ನಮ್ಮ ಕೆಲಸದಲ್ಲಿ ಮಕ್ಕಳನ್ನು ಸೇರಿಸ್ಕೊಳ್ಳುವಂಥದ್ದು, ಆ ಥರದ್ದು ಏನಾದರೂ ಮಾಡ್ತಾ ಇದ್ದಾಗ ಮಕ್ಕಳು ಜಾಸ್ತಿ ನಮ್ಮ ಜೊತೆ ಸಮಯವನ್ನು ಕಳೆಯೋಕ್ಕೆ ಶುರು ಮಾಡ್ತಾರೆ. ಮತ್ತು ಎಲ್ಲವನ್ನು ಮಕ್ಕಳು ಏನೇ ಮಾತಾಡಿದ್ರೂ ಕೂಡ ನಾವು.